ಎದೆ ಹಾಲು ಕುಡಿಸಿ ಬೆಳೆಸಿ ತುತ್ತು ಮಾಡಿ ಉಣಿಸಿದ ನಿನ್ನ ಕರುಳಿನ ಕೊರಗು ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡುದು? ವಿಧಿ ವಿಲಾಸದಲ್ಲಿ ಹೆತ್ತ ಮಗನನ್ನ ಬಲಿ ತೆಗೆದುಕೊಳ್ಳುವ ಕರ್ಮ ಹೆತ್ತವರ ಅಡಿಯಲ್ಲಿ ಆ ಬ್ರಹ್ಮ ಬಂದಿರುವಾಗ ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಮಾದೇವಿ, ಮಗನೆಂಬ ಮಮಕಾರ ಮನದಿಂದ ಸುಟ್ಟು ಹಾಕು. ಈ ಮನೆತನದ ಮಾನ ಉಳಿಸಲು ಮುಂದಾಕು. ಯಾಕೆಂದ್ರೆ ಹೆತ್ತ ಮಕ್ಕಳ ಪ್ರಾಣಕ್ಕಿಂತ ಮನೆತನದ ಮಾನ ಪ್ರಾಮುಖ್ಯವಾದದ್ದು. ಅದು ನಿಜವಾದ ಮಾನವಂತರ ಮನೆತನದ ಲಕ್ಷಣ. ಮಾದೇವಿ, ಈ ಮನೆತನದ ಮಾನಕ್ಕಾಗಿ ನಿನ್ನ ಮನಗ ಮಗನ ಪ್ರಾಣ ನೀ ಬಲಿ ತೆಗೆದುಕೊಳ್ಳಲೇಬೇಕು ಮಾದೇವಿ, ತೆಗೆದುಕೊಳ್ಳಲೇಬೇಕು.
ಮಗನ ಪ್ರಾಣ ಹೋಗುತ್ತೆ ಅಂತ ನಾನು ವ್ಯಥೆ ಪಡ್ತಾ ಇಲ್ಲ ರೀ. ಆದ್ರೆ ಯಾವ ತಾಯಿಯಾದ್ರೂ ಹೆತ್ತ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿ ಕುಡಿಸಿದ್ದುಂಟೇ ಜಗತ್ತಿನಲ್ಲಿ? ಹೇಳ್ರಿ ಹೇಳಿ.
ಯಾಕಿಲ್ಲ? ದೈವ ಪರೀಕ್ಷಿಸಲು ನಿಂತಾಗ ಭಕ್ತ ಶಿರಿಯಾಳನ ಹೆಂಡತಿ ತನ್ನ ಗಂಡನ ಮಾತಿಗಾಗಿ ಮಗನ ಪ್ರಾಣ ತೆಗೆದುಕೊಳ್ಳಲವೇ? ಬಾಲಚಂದ್ರನ ಹೆಂಡತಿ ಅನಸೂಯ ಅವಳು ಸಹಿತ ಗಂಡನ ಮಾತಿಗಾಗಿ ಮಗನ ಪ್ರಾಣ ತೆಗೆದುಕೊಳ್ಳಿಲ್ಲವೇ? ಹಾಗೆ ಹಾಗೆ ಇಂದು ನಮ್ಮ ಮನೆ ತಂದ ಮಾನ ಕಳೆಯಲು ಮುಂದಾದ ನಿನ್ನ ಮಗನ ಪ್ರಾಣ ನೀನು ಬಲಿ ತೆಗೆದುಕೊಳ್ಳಲೇಬೇಕು ಮಾದೇವಿ. ಮಾದೇವಿ, ನನಗೀಗ ಹೆಚ್ಚಿಗೆ ಮಾತಾಡುವ ಅಭ್ಯಾಸವಿಲ್ಲ. ಈಗ ಒಂದೇ ಒಂದು ಮಾತು.
ಯಾವ ಮಾತು?
ನಿನಗೇನ್ ಮಗ ಬೇಕು ಇಲ್ಲ ಬಾಗಲೇ ಬೇಕು? ಹೇ ಮಾದೇವಿ, ಮಗ ಬೇಕಿದ್ರೆ ಮಗನ ಉಳಿಸ್ಕೋ, ಮಾಂಗಲ್ಯ ಬೇಕಾಗಿದ್ರೆ ನನ್ನ ಮಾತು ಹೇಳು. ನಿನಗೇನ್ ಮಗ ಬೇಕು, ಮಾಂಗಲ್ಯ ಬೇಕು?
ರೀ, ನೀವ್ ಈ ರೀತಿ ಕೇಳಿದ್ರೆ ನಾನೇನಂತ ಉತ್ತರ ಕೊಡ್ಲಿ ರೀ, ಏನಂತ ಉತ್ತರ ಕೊಡ್ಲಿ? ಮಗ ಮತ್ತು ಮಾಂಗಲ್ಯ, ಮಗ ಮತ್ತು ಮಾಂಗಲ್ಯ ನನ್ನ ಬಾಳಿನ ಎರಡು ಕಣ್ಣುಗಳಿದ್ದಾಗೆ. ಯಾವುದನ್ನು ಬೇಕು ಅಂತ ಕೇಳಿ, ಯಾವುದನ್ನು ಬೇಡ ಅಂತ ಹೇಳಿ. ಆದ್ರೆ ಸತ್ಯ ಧರ್ಮದ ಸ್ಥಾನದಲ್ಲಿ ನಿಂತು ಬೇಡುವುದು ಒಂದೇ ಒಂದು ರೀ, ಒಂದೇ ಒಂದು.
ಯಾವುದು?
ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು ಸ್ವಾಮಿ, ಮಾಂಗಲ್ಯ ಬೇಕು.
ಮಾದೇವಿ, ಈಗ ನಿನ್ನ ಮಗ ಬರೋ ಸಮಯ. ಹೆತ್ತ ತಾಯಿ ಕೈಯಿಂದ ಹಾಲು ಕುಡಿಬೇಕೆಂಬ ಹಂಬಲ ಅವರ ಮನದಲ್ಲಿ ತುಂಬಿರ್ತದೆ. ನೀ ಕುಡಿಸುವ ಈ ಹಾಲಿನಲ್ಲಿ ಹಾಲಿನಲ್ಲಿ ವಿಷ ಹಾಕಿ ಕುಡಿಸಿ ಕೊಂದು ಬಿಡು ನಿನ್ನ ಮಗನನ್ನು.
ಮಾದೇವಿ, ಇಂದು ಸಾಯಂಕಾಲಕ್ಕಾಗಿ ನಿನ್ನ ಮಗನ ಕೊಲೆ ನೀ ಮಾಡದೆ ಹೋದ್ರೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಈ ನಿನ್ನ ಗಂಡ ಇಂದು ರಾತ್ರಿ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾನೆ. ಒಂದು ವೇಳೆ ನಮ್ಮಿಬ್ಬರನ್ನು ಬದುಕಿಸಿ ನೀನು ಸತ್ತರೆ ನಿನಗೆ ನನ್ನ ನಾಡಿಯಾಗಿದೆ. ಯೋಚನೆ ಮಾಡ ಮಾದೇವಿ, ಇದರಲ್ಲಿ ಯಾರನ್ನು ಉಳಿಸ್ಕೋಬೇಕು, ಯಾರನ್ನು ಕಳ್ಕೋಬೇಕು ಅಂತ. ಬರ್ತೀನಿ ಬರ್ತೀನಿ ಮಾದೇವಿ. ನಾನು ಮರಳಿ ಬರುವಷ್ಟರಲ್ಲಿ ಮಗ ಮನೆಯಲ್ಲಿರಬಾರ್ದು, ಮಗನ ಹಣ ಇರಬೇಕು. ಇಲ್ಲದೆ ಹೋದ್ರೆ ಇಲ್ಲದೆ ಹೋದ್ರೆ ನಿನ್ನ ಕೊರಳಲ್ಲಿರೋ ಮಾಂಗಲ್ಯ ನಿನಗಲ್ಲ. ಯೋಚನೆ ಮಾಡು.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ಬ್ರಹ್ಮ, ಈ ನಿನ್ನ ವಿಧಿಲಿಖಿತಕ್ಕೆ ಮೆಚ್ಚಿದೆ ಬ್ರಹ್ಮ. ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿದ್ದೀಯಾ ನನ್ನ ಜೀವನದ ನಾಟಕದ ಚರಿತ್ರೆಯನ್ನು. ಅಂತೆ ಬಲ್ಲಿದವರು ಹೇಳಿರಬೇಕು, ವಿಧಿ ಬರಹ ಬಲ್ಲಿದವರಾರೆಂದು, ವಿಧಿ ಬರಹ ಬಲ್ಲಿದವರಾರೆಂದು. ಬ್ರಹ್ಮ, ಮಗ ನಿಮ್ಮ ಹಸಿ ಮಾಂಸದ ಮುದ್ದೆಯನ್ನ ನನ್ನ ಮಡಿಲಿನಲ್ಲಿ ಹಾಕಿದೆ. ರಣಹದ್ದುಗಳ ಕಣ್ಣಿಗೆ ಬೀಳದಾಗೆ ಎಚ್ಚರ ವಹಿಸು ಅಂತ ನನಗೆ ಮುನ್ನೆಚ್ಚರಿಕೆನೂ ನೀಡಿದೆ. ಆದ್ರೆ ಹಸಿ ಮಾಂಸದ ಮುದ್ದೆ ಬೆಳೆದು ನಿಂತು ಹುಲಿಯಾಗಿ ನನ್ನನ್ನು ತಿನ್ನಲು ಸಿದ್ಧವಾಗಿ ನಿಂತಿದೆ. ಅದು ಮಹಾ ಅಪರಾಧ ಅಂತ ನನಗೂ ಚೆನ್ನಾಗಿ ಗೊತ್ತು. ಅದಕ್ಕೆ ನನ್ನ ಪತಿ ಕಟ್ಟಪಡಿ ಕೂಡ ಹಾಕಿದ್ದಾರೆ. ಅಂದಾಗ ಯಾವುದನ್ನು ಕೃತಿಗೈಲಿ, ಯಾವುದನ್ನು ಬಿಡ್ಲಿ. ದೇವ, ನನ್ನ ಗತದೃಷ್ಟ ಹೆಣ್ಣು ಭೂಮಿ ಮೇಲೆ ಹುಟ್ಟಬಾರ್ದೆಂಬ ನಿರ್ಧಾರ ನಿನ್ನ ಮನಸ್ಸಲ್ಲಿ ಇದ್ದಿದ್ರೆ ನನ್ನ ಪಾಪ ಹೆಣ್ಣು ಯಾಕಪ್ಪ ಭೂಮಿ ಹುಟ್ಟಿಸಿದೆ, ಯಾಕೆ ಹುಟ್ಟಿಸಿದೆ?
ಈ ಸಮಾಜದಲ್ಲಿ ಹೆಣ್ಣಿಗೆ ಪವಿತ್ರವಾದ ಸ್ಥಾನವಿದೆ. ಅಂತದ್ರಲ್ಲಿ ಹೆತ್ತ ಮಗನಿಗೆ ವಿಷ ಹಾಕಿ ಪಾಪದ ಕೆಟ್ಟ ಒಂದ್ ವೇಳೆ ನಾನು ನನ್ನ ಮಗನಿಗೆ ವಿಷ ಹಾಕದೆ ಹೋದ್ರೆ ನನ್ನ ಪತಿ ಇಲ್ಲ. ಈ ನನ್ನ ಹೆತ್ತ ಕರುಳು ಕಲ್ಲಾಗ್ಬೇಕು, ನನ್ನ ಹೆತ್ತ ಕರುಳು ಕಲ್ಲಾಗ್ಬೇಕು. ಕಟ್ಟಿಕೊಂಡಾಗ ಮಾತು ನಡಿಬೇಕು, ಕಟ್ಟಿಕೊಂಡಾಗ ಮಾತು ನಡಿಲೇಬೇಕು. ದೇವ್ರೆ, ಪತಿ ಆಗದೆ ಅಂತ ಈ ಹಾಲಿನಲ್ಲಿ ವಿಷ ಬೆರೆಸಿದ್ದೇನೆ. ಈ ನಿನ್ನ ಮಗಳು ನಿನಗೆ ಪ್ರತಿನಿತ್ಯ ಅಭಿಷೇಕ ಮಾಡಿಸಿದ್ದೆ ನಿಜವಾಗಿದ್ರೆ ಇನ್ನು ಈ ವಿಷದ ಹಾಲು ಅಮೃತವಾಗ್ಲಿ, ವಿಷದ ಹಾಲು ಅಮೃತವಾಗ್ಲಿ ಅಂದಾಗ ಈ ಜಗತ್ತಿಗೆ ಸಾರಿ ಸಾರಿ ಹೇಳುವೆ, ದೇವರಿದ್ದಾನೆ, ದೇವರಿದ್ದಾನೆ, ದೇವರಿದ್ದಾನೆ ಅಂತ.
ಅಮ್ಮ ಅಮ್ಮ ಅಮ್ಮ, ಏನಮ್ಮ ಇದು? ಮಗ ಮನೆ ಹೊಸ್ತಿ ಬಾಗಿಲಿಗೆ ಕಾಲಿಡುವುದಷ್ಟೇ ತಡ, ಕೈಯಲ್ಲಿ ಹಾಲಿನ ಗ್ಲಾಸ್ ಹಿಡಿದುಕೊಂಡು ನಿಂತು ಬಿಡ್ತೀಯಲ್ಲಮ್ಮ. ಎಷ್ಟಮ್ಮ ಏನಿನ್ನ ಮಗನ ಮೇಲೆ ನಿನ್ನ ಪ್ರೀತಿ?
ನಿಜ ಮಾಂತೇಶ, ಈ ಜಗತ್ತಿನಲ್ಲಿ ಪ್ರೀತಿ ವಾತ್ಸಲ್ಯ ತೋರಿಸೋ ತಾಯಿ ಅಂದ್ರನ್ನ ಕಂಡಿರ್ಬೋದು ನಿಜ. ಆದ್ರೆ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಎಂತ ಹಾಲನ್ನು ಕುಡಿಸೋ ತಾಯಿ ನೀನೆಲ್ಲೂ ಕಂಡಿಲ್ಲಪ್ಪ, ನೀನೆಲ್ಲೂ ಕಂಡಿಲ್ಲ. ನಿನ್ನನ್ನು ಹೆತ್ತದ್ದು ನನ್ನ ಪುಣ್ಯವು, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿದ್ದು ನಿನ್ನ ಪುಣ್ಯವು, ಆ ದೇವ್ರಿಗೆ ಗೊತ್ತು. ಇರ್ಲಿ ಕಂದ, ಹಾಲು ಕುಡಿಯ.
ಅಮ್ಮ ತಾರಮ್ಮ ಇಲ್ಲಿ ಹಾಲು. ಅಮ್ಮ, ಯಾಕಮ್ಮ ಇವತ್ತು ಎಂದಿಲ್ದೊಮ್ಮೆ ಕಣ್ಣಲ್ಲಿ ನೀರು ಬರ್ತಾ ಇದ್ದಿಲ್ಲಮ್ಮ?
ಯಾಕೂ ಇಲ್ಲಪ್ಪ, ನಿನಗೆ ಹಾಲು ಕುಡಿಸ್ತಾ ಇದ್ದೀನಲ್ಲ, ಆ ಸಂತೋಷಕ್ಕಾಗಿ ಕಣ್ಣೀರು.
ಅಮ್ಮ, ಸಂತೋಷಕ್ಕಾಗಿ ಯಾರಾದ್ರೂ ಕಣ್ಣೀರು ಹಾಕ್ತಾರೆ ನಮ್ಮ? ಅಮ್ಮ, ಈ ಹಾಲು ಕುಡಿದಕ್ಕಿಂತ ಮುಂಚೆ ನಾನೊಂದು ವಿಷಯ ಹೇಳಬೇಕಾಗಿತ್ತಮ್ಮ ನಿನಗೆ.
ಹೇಳಪ್ಪ ಮಾಂತೇಶ, ಅದ್ಯಾವ ವಿಷಯ ಅಂತ?
ಅಮ್ಮ, ನಾನು
ನೀನು
ನಾನು ನಾನು ಕಾಲೇಜ್ನಲ್ಲಿದ್ದೆ ಅಲ್ಲಮ್ಮ, ಕಾಲೇಜ್ ಕಲಿತಾ ಇದ್ದೆ ಅಲ್ಲ. ಆ ಕಾಲೇಜ್ ಕಲಿಬೇಕಾದ್ರೆ ಅಂಬಿಕಾ ಅನ್ನೋ ಹುಡುಗಿನ ತುಂಬಾ ಇಷ್ಟಪಡ್ತಿದ್ದೆ ಅಮ್ಮ. ಆದ್ರೆ ಆದ್ರೆ ಅವಳು ಮಾತ್ರ ನನ್ನ ಇಷ್ಟಪಡ್ತಾ ಇರ್ಲಿಲ್ಲಮ್ಮ. ಅದಕ್ಕೆ ನಾನು ಅವ್ರ ಮನೆಗೆ ಹೋಗಿದ್ದೆ ಅಮ್ಮ.
ಅವ್ರ ಮನೆಯಲ್ಲಿ ಯಾರೂ ಇರ್ಲಿಲ್ಲಮ್ಮ. ಅಮ್ಮ, ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಮ್ಮ, ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಮ್ಮ. ಯಾಕಮ್ಮ ನಗ್ತಾ ಇದ್ದೆ? ಅಲ್ಲಮ್ಮ,
ಯಾಕೂ ಇಲ್ಲಪ್ಪ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಈ ಜಗತ್ತೇ ಅದನ್ನ ನೋಡ್ತಾ ಇಲ್ಲ ಅಂತ ತಿಳಿದುಕೊಂಡಿತ್ತಂತೆ.
ಅಂದ್ರೆ ಅಂದ್ರೆ ಈ ವಿಷಯ ನಿನಗೆ ಮೊದಲು ಗೊತ್ತಿತ್ತೇನಮ್ಮ?
ಛೇ ಛೇ, ಇಲ್ಲಪ್ಪ, ಈ ತರ ನೀನೇ ಹೇಳ್ದಲ್ಲ.
ಅಮ್ಮ ನೋಡು, ನಾನು ಅವಳೊಂದಿಗೆ ಅವಳು ಜೀವನೇ ಹಾಳು ಮಾಡಿಬಿಟ್ಟೆ ಅಮ್ಮ. ಅಮ್ಮ, ಅದನ್ನು ತಡ್ಕೊಳ್ಳಾರ್ದೆ ಅವಳು ಅವಳ ಆತ್ಮಹತ್ಯೆ ಕೂಡ ಮಾಡ್ಕೊಂಡ್ಬಿಟ್ಲಮ್ಮ, ಆತ್ಮಹತ್ಯೆ ಕೂಡ ಮಾಡ್ಕೊಂಡ್ಬಿಟ್ಲು ಅವಳು. ಅವಳು ಬೇರೆ ಯಾರು ಅಲ್ಲಮ್ಮ, ನಮ್ಮ ಮನೆಯಲ್ಲಿ ಕೂಲಿ ಕೆಲಸ ಮಾಡ್ತಾರಲ್ಲ, ಕೂಲಿ ಕೆಲಸ ಮಾಡೋ ರುದ್ರ ಅಂಕಲ್ ಮಗಳಮ್ಮ. ಅಮ್ಮ, ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡಮ್ಮ. ಯಾವುದೇ ತಾಯಿ ಕೂಡ ತನ್ನ ಮಗ ಎಂಥ ತಪ್ಪು ಮಾಡಿದ್ರು ಕೂಡ ತನ್ನ ಹೊಟ್ಟೆಯಲ್ಲಿ ಹಾಕೊಂಡು ಕ್ಷಮಿಸ್ತಾಳೆ ಎಂಬ ಮನೋಭಾವನೆಯಿಂದ ಕೇಳ್ತಾ ಇದ್ದೀನಮ್ಮ. ಅಮ್ಮ, ದಯವಿಟ್ಟು ದಯವಿಟ್ಟು ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡಮ್ಮ. ಇನ್ಮೇಲೆ ಅಮ್ಮ, ಅದನ್ನ ಈ ವಿಷಯ ನನಗೂ ನಿನಗೆ ಅಷ್ಟೇ ಗೊತ್ತಮ್ಮ, ಇನ್ಯಾರಿಗೂ ಗೊತ್ತಿಲ್ಲ ಅಮ್ಮ. ಇನ್ನು ಮುಂದೆ ಯಾವುದೇ ಹೆಣ್ಮಕ್ಳಂದ್ರು ನನ್ನ ಅಕ್ಕ ತಂಗಿ, ನನ್ನ ತಾಯಿ ಅಂತ ತಿಳಿದುಕೊಳ್ತೀನಮ್ಮ. ಅಮ್ಮ, ಇದು ಒಂದ್ಸರಿ ಕ್ಷಮಿಸಮ್ಮ.
ಮಾಂತೇಶ, ನಾನು ನಿನ್ಗೇನಂತ ಆಶೀರ್ವಾದ ಮಾಡ್ಲಿಕ್ಕಂತ? ದೈವ ದೂರಾದ್ರೆ ಆ ದೇವರು ಕೂಡ ಕಾಪಾಡಲಾರ್ದಂತೆ. ಅದರಂತೆ ನಿನ್ನ ಪಾಲಿಗೆ ತಾಯಿಯಾಗಿ ನಿಂತರು ಕೂಡ ಬದುಕಿಸಿಕೊಳ್ಳೋ ಸಾಮರ್ಥ್ಯ ನನ್ನಲ್ಲಿಲ್ಲ. ಇಲ್ಲಪ್ಪ, ಮೊದ್ಲು ಹಾಲು ಕುಡಿ. ಹೆತ್ತವರ ಮಾತು ನಡೆಸ್ಕೊಳ್ಬೇಕಾಗಿದ್ದು ಮಕ್ಕಳದವ್ರ ಕರ್ತವ್ಯ. ನೀನ್ ಹಾಲು ಕುಡಿ, ಆಮೇಲೆ ನಾನು ಕ್ಷಮಿಸ್ತೀನಿ.
ಸರಿ ಅಮ್ಮ, ತೆಗೆದುಕೊಂಡು ಬರಮ್ಮ, ಹಾಲು ಕುಡಿತೀನಿ. ಏನಾಗೋದಿಲ್ಲ ತಾರಮ್ಮ.
ಮಾಂತೇಶ, ಮಾಂತೇಶ.
ಅಮ್ಮ, ನೀನ್ ಹೇಳ್ದಾಗೆ ನಾನು ಹಾಲು ಕುಡ್ದಿದ್ದಿಲ್ಲಮ್ಮ. ಇದು ಒಂದ್ಸರಿ ಒಂದ್ಸರಿ ಕ್ಷಮಿಸ್ಬಿಡಮ್ಮ.
ನಾನು ನಿನಗೇನಂತ ಆಶೀರ್ವಾದ ಮಾಡ್ಲಿ ಮಾಂತೇಶ? ನಾನೀಗ ನಿನ್ನ ತಾಯಿ ಅಲ್ಲ, ನಿನ್ನ ಪಾಲಿನ ಯಮ ಮಾಂತೇಶ, ಯಮ.
ಅಮ್ಮ, ಏನ್ ಹೇಳ್ತಾ ಇದೀಯಮ್ಮ ನೀನು?
ಹೌದಪ್ಪ, ನೀನು ಮಾಡಿದ ತಪ್ಪು ನಮಗೆ ಎಂದೋ ಗೊತ್ತಾಗಿದೆ. ಅದಕ್ಕೆ ನಿನ್ನ ತಂದೆ ಕಟ್ಟಪ್ಪಣೆ ಕೂಡ ಹಾಕಿದ್ದಾರೆ.
ಕಟ್ಟಪ್ಪಣೆ ಮಾಡ್ತಾರೆ? ಏನಂತ ಕಟ್ಟಪ್ಪಣೆ ಮಾಡಿದಾರಮ್ಮ?
ನೀನು ಬದುಕಬಾರ್ದು ಅಂತ ಮಾಂತೇಶ, ಬದುಕಬಾರ್ದು ಅಂತ.
ಅಮ್ಮ,
ಹೌದಪ್ಪ, ನೀನು ಕುಡಿದಿದ್ದು ಹಾಲಲ್ಲ, ವಿಷದ ಹಾಲು ಮಾಂತೇಶ, ವಿಷದ ಹಾಲು.
ಅಮ್ಮ, ಹೆತ್ತ ತಾಯಿ ಹೆತ್ತ ತಾಯಿ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹುಟ್ಟಿಸಿ ಒಂಬತ್ತು ತಿಂಗಳು ಸಂಕಟಪಟ್ಟು ಒಂದು ಮಗನನ್ನು ಹೆತ್ತಿದ್ದಾಳೆ. ಅಂತದ್ರಲ್ಲಿ ತಾಯಿ ಮಗನಿಗೆ ವಿಷ ಹಾಕ್ತಾಳೆ ಅಂದ್ರೆ ಯಾರಾದ್ರೂ ನಂಬೋದೇನಮ್ಮ? ಯಾರಾದ್ರೂ ನಂಬೋದೇನಮ್ಮ?
ಹೌದು ಮಾಂತೇಶ, ಇಂದು ಇಂದು ಈ ದಿನ ಹೆತ್ತವಳ ಹಾಲು ವಿಷವಾಯಿತು, ಹೆತ್ತವಳ ಹಾಲು ವಿಷವಾಯಿತು ಮಾಂತೇಶ, ವಿಷವಾಯಿತು.
ಬೇಡಮ್ಮ.
ಏನಾಗ್ತಾ ಇದೆ ಮಾಂತೇಶ? ಮಾಂತೇಶ, ಮಾಂತೇಶ,
ಅಮ್ಮ, ನಿಜಕ್ಕೂ ವಿಷ ಹಾಕ್ಬಿಟ್ಟೇನಮ್ಮ? ಅಮ್ಮ, ಎಷ್ಟು ಸಿಟ್ಟಿದೆ ಮನ್ನ ಮೇಲೆ, ಆದ್ರೆ ನೀನು ಏನು ವಿಷ ಹಾಕಿ ಬಂದ್ಬಿಟ್ಟಲ್ಲಮ್ಮ. ಅಮ್ಮ, ಆದ್ರೆ ಆದ್ರೆ ಒಂದ್ ಮಾತಮ್ಮ, ಒಂದ್ ಮಾತು ನೆನೆಸ್ಕೊಡ್ತೀಯನಮ್ಮ?
ಏನಪ್ಪ ಅದು?
ಅಮ್ಮ, ನಂದು ಇನ್ನೊಂದು ಜನ್ಮ ಅಂತಿದ್ರೆ ಇನ್ನೊಂದು ಜನ್ಮ ಅಂತಿದ್ರೆ ನಿನ್ನ ಹೊಟ್ಟೆಲೆ ಹುಟ್ಟಿ ಬರ್ಬೇಕೆಂಬ ಆಸೆಯಮ್ಮ, ಆಸೆ.
ಮಾಂತೇಶ, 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 ಎದ್ದೇಳು ಮಾಂತೇಶ, ಮಾಂತೇಶ, ಮಾಂತೇಶ.
ಮಾದೇವಿ, ಮಾದೇವಿ, ಇಂದು ನಮ್ಮ ಮಗ ಮರಣ ಹೊತ್ತಿಲ್ಲ ಮಾದೇವಿ. ನಮ್ಮ ಮಗ ಮರಣ ಹೊತ್ತಿಲ್ಲ. ನಮ್ಮ ಮನೆತನದ ನಂದ ದೀಪ ಆರಿ ಹೋಯಿತು. ಇದಕ್ಕೆ ಕಾರಣ ಈ ಮಾನವಂತರ ಮನೆತನ. ಬಾಮದೇವಿ, ನಾನೆಷ್ಟೊಂದು ಮಾತಾಡ್ತಾ ಇದ್ದೀನಿ, ನೀನ್ ಏಕೆ ಮೌನವಾಗಿದೆಯಾ?
ನೋಡಿ ನೋಡಿ, ಮಗನ ಶೋವನ್ನು ಕಂಡು ಆನಂದ ಪಡೆ ಸ್ವಾಮಿ, ಆನಂದ ಪಡೆ.
ಮಾದೇವಿ, ಮಾದೇವಿ, ಹೆಚ್ಚಿಗೆ ಮಾತಾಡಬೇಡ. ಈ ವಿಷಯ ಹೊರ ಜನರಿಗೆ ಗೊತ್ತಾದ್ರೆ ಜನ ಬಂದು ನಮ್ಮ ಮನೆ ಸೇರ್ತಾರೆ. ಈ ವಿಷಯ ಯಾರಿಗೆ ಗೊತ್ತಾಗದಾಗೆ ನಮ್ಮ ಮಗನ ಶವ ಸಂಸ್ಕಾರ ನಾವು ಇಬ್ಬರೇ ಮಾಡಿಬಿಟ್ಬಿಡೋಣ. ಅದಕ್ಕಾಗಿ ನೀನ್ ಇಲ್ಲಿ ನಿಂತ್ಕೋ, ನಾ ಹೋಗಿ ನಮ್ಮ ಮಗನ ಶವ ಸಂಸ್ಕಾರ ಸಿದ್ಧತೆ ಮಾಡ್ಬರ್ತೀನಿ.
ನಿಲ್ಲಿಸು. ನನ್ಗೆ ಯಾಕೋ ಇವತ್ತು ನಿಮ್ಮ ಪಾದದ ಮೇಲೆ ಬಿದ್ದು ನಮಸ್ಕಾರ ಮಾಡ್ಬೇಕು ಅಂತ ಈ ನನ್ನ ಮನಸ್ಸು ಹಾತೊರಿತಾ ಇದೆ. ದಯವಿಟ್ಟು ನಿಮ್ ಪಾದ ಜೋಡಿಸಿ ನಿಲ್ತೀರಾ? ಈ ನಿಮ್ ಸತಿಗೆ ಆಶೀರ್ವಾದ ಮಾಡ್ತೀರಾ?
ಯಾಕೆ ಮಾದೇವಿ, ಯಾಕೆ ಇದು ಮನ ಬಂದಂತೆ ಮಾತಾಡ್ತಾ ಇದೆಯಲ್ಲ? ಯಾಕೆ ನನ್ನೊಂದಿಗೆ ಬಹಳ ಮುಂದೆ ಸಾಗಿಸುವ ಆಸೆ ನಿನಗಿಲ್ಲವೇ? ಇಲ್ಲ, ನಾ ಮಾಡಿರುವ ಈ ಕೃತಿ ನಿನ್ನ ಮನಸ್ಸಿಗೆ ನೋವಾದರೆ ನೀನು ನನಗೆ ಈ ವಿಷಯ ಕೊಟ್ಟು ಬಿಡು, ನಾನೇ ಕುಡಿದು ನಿನ್ನ ಕಣ್ಮುಂದೆ ಸತ್ತು ಹೋಗ್ತೇನೆ.
ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ಮನೆತನದ ಮಾನಕ್ಕಾಗಿ ಮಗನ ಪ್ರಾಣವನ್ನೇ ಬಲಿ ಕೊಟ್ಟ ಪುಣ್ಯವಂತರು ನೀವು. ನಿಮ್ಮಂತವ್ರನ್ನ ಪತಿಯಾಗಿ ಪಡಿಬೇಕಾದ್ರೆ ನಾನು ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ರೀ, ಪುಣ್ಯ ಮಾಡಿದ್ದೆ. ಆದ್ರೆ ದೈವದ ದುರಂತದ ನಾಟಕದ ಸನ್ನಿವೇಶದಲ್ಲಿ ಈ ದೃಶ್ಯ ನಡಿಬಾರ್ದಾಗಿತ್ತು, ನಡೆದು ಹೋಯ್ತು. ಆದ್ರೆ ಮದುವೆಗೆ ಮೂರು ವರ್ಷ ಕಳೆದ್ರು ಆ ದೇವರು ನನಗೆ ಸಂತಾನ ಭಾಗ್ಯ ಕರುಣಿಸ್ಲಿಲ್ಲ. ಕಂಡ ಕಂಡ ದೇವರಿಗೆ ಹರಕೆ ಹೊತ್ತು ಹೆತ್ತ ಒಬ್ಬ ಒಬ್ಬ ಮಗನಿಗೆ ಹೆತ್ತ ತಾಯಿ ಕೈಯಿಂದ ಹಾಲಿನಲ್ಲಿ ವಿಷ ಕುಡಿಸಿದ್ರಲ್ಲ, ನನ್ನ ಮಗನಿಗೆ ವಿಷ ಹಾಕ್ಬೇಕಾದ್ರೆ ಈ ನನ್ನ ಹೆತ್ತ ಕರುಳು ಎಷ್ಟು ಕಠೋರವಾಗಿರ್ಬೇಕು ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ.
ಮಾದೇವಿ, ಸಮಾಧಾನ ತಾಳು ಮಾದೇವಿ, ಸಮಾಧಾನ ತಾಳು.
ನನ್ನ ಅಪರಾಧನ ಕ್ಷಮಿಸ್ಬಿಡ್ರಿ, ಕ್ಷಮಿಸ್ಬಿಡಿ.
ಯಾಕೆ ಮಾದೇವಿ, ನೀನ್ ಏನ್ ತಪ್ಪು ಮಾಡಿದಿ ಅಂತ ನಾನು ಕ್ಷಮೆ ಮಾಡಬೇಕು?
ಸರಿ, ನನ್ನ ಮಗನಿಗೆ ವಿಷ ಕುಡ್ಸೋ ಮುನ್ನ ಅದ್ರ ಅದ್ರ ಅರ್ಧ ಭಾಗದಷ್ಟು ವಿಷ ನಾನು ಕುಡ್ದಿದ್ದೀನಿ.
ಮುನ್ನ ಏ ಮಾದೇವಿ, ಏ ಮಾದೇವಿ, ಇಲ್ಲ ಮಾದೇವಿ, ನಿನಗೇನು ಆಗುತ್ತಿಲ್ಲ. ಆಸ್ಪತ್ರೆ ಹೋರಾಡಿ ಮಾದೇವಿ, ಮಾದೇವಿ, ಏ ಮಾದೇವಿ,
ಬೇಡ ಬೇಡ ಹರಿ, ನಾನು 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 ಮುತ್ತೈದೆಯಾಗಿ ಸಾಯ್ಬೇಕ್ರಿ, ಮುತ್ತೈದೆಯಾಗಿ ಸಾಯ್ಬೇಕು.
ಇಲ್ಲ ಮಾದೇವಿ, ನಿನಗೇನು ಆಗುತ್ತಿಲ್ಲ. ಮಾದೇವಿ,
ಈ ನಿಮ್ ಸದ್ಯಕ್ಕೆ ಆಶೀರ್ವಾದ ಮಾಡ್ರಿ.
ಇಲ್ಲ, ನಿನಗೇನು ಆಗುತ್ತಿಲ್ಲ ಮಾದೇವಿ. ಏ ಮಾದೇವಿ, ಮಾದೇವಿ.